Hi all, welcome back to my channel Kapardini special. ನಾನು ಲಕ್ಷ್ಮಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಬಂದುಬಿಟ್ಟು ಇದು ಮಂಗಳವಾರ ಮತ್ತು ಭೀಮನ ಅಮಾವಾಸ್ಯೆ ಬ್ಲಾಗ್ ಆಗಿರುತ್ತೆ. ಅಂದರೆ ಬುಧವಾರ ಕೂಡ ಸ್ವಲ್ಪ ಶೂಟ್ ಮಾಡಿದ್ದೀನಿ, ಅದನ್ನೆಲ್ಲ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ನಿಮ್ಮೆಲ್ಲರ ಜೊತೆ ಆ ಬ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಅದಕ್ಕೂ ಮುಂಚೆ ಪ್ಲೀಸ್ ನಮ್ಮ Kapardini special ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ನಿಮಗೆ ಕಂಪ್ಲೀಟ್ ಪ್ರೋಸೆಸ್ ಗೊತ್ತಾಗುತ್ತೆ ಕಂಪ್ಲೀಟ್ ವಿಡಿಯೋ ನೋಡಿದ್ರೆ. ಬನ್ನಿ, ಇದೆಲ್ಲ ಏನಪ್ಪ ಅಂದ್ಕೊತಾ ಇದ್ದೀರಾ? ನನಗೂ ಹಂಗೆ ಅನ್ನಿಸ್ತಾ ಇದೆ. ಏಕೆಂದರೆ ತುಂಬಾ ಈ ತಲೆನೋವು ಬಂದುಬಿಡ್ತು ನನಗಂತೂ. ಏಕೆಂದರೆ ಇದು ಮಂಗಳವಾರ ಬೆಳಗ್ಗೆ ಬೆಳಗ್ಗೆನೇ ಈ ಗದ್ದಲೆ ಹುಳಕ್ಕೆ ಮೆಡಿಸನ್ ಹಾಕ್ತಾರಂತೆ ಈ ಕಡೆ ಎರಡು ವರ್ಷಕ್ಕೊಂದು ಸಲ, ಐದು ವರ್ಷಕ್ಕೊಂದು ಸಲ. ನನಗೆ ಯಾಕೋ ಹುಷಾರಿರಲಿಲ್ಲ ಒಂದೆರಡು ದಿವಸದಿಂದ. ಹಂಗಾಗಿ ನಾನು ಅಯ್ಯೋ ಏನು ಕೆಲಸ ಮಾಡೋಕ್ಕೂ ನಂಗೆ ಆಗ್ತಾಯಿರಲಿಲ್ಲ ಅಂತ ಹೇಳಿ ಅಂದ್ಕೊಂಡಿದ್ರೆ, ಇವರು ಸೋಮವಾರ ಬಂದು ನಮ್ಗೆ ಇನ್ಫಾರ್ಮ್ ಮಾಡಿದರು, ಈ ಥರ ನಾಳೆ ಬರ್ತಾರೆ, ನೀವು ಸ್ವಲ್ಪ ರೆಡಿ ಇರ್ರಿ ಅಂತ. ಬಟ್ ನಾನು ಬೆಳಗ್ಗೆ ಬೆಳಗ್ಗೆ ಅಲ್ವಾ, ಹಂಗಾಗಿ ಮಕ್ಕಳಿಗೆ ತಿಂಡಿ ಸ್ಕೂಲ್ ಅಂದ್ಕೊಂಡಿದ್ದೆ. ಇನ್ನು ನಂಗೆ ಹುಷಾರಿರಲಿಲ್ಲ ಅಂತ ಹೇಳಿ ನನ್ನ ಹಸ್ಬೆಂಡು ಮತ್ತು ಸ್ವಪ್ನನೇ ಸೇರಿ ತಿಂಡಿ ಮಾಡ್ತಾಯಿದ್ರು. ಅಷ್ಟೊತ್ತಿಗಾಗಲೇ ಬೆಳಗ್ಗೆ ಎಂಟೂವರೆ ಒಂಬತ್ತು ಗಂಟೆಗೆ ಬಂದೇ ಬಿಟ್ಟರು ಇವರು. ಇವ್ರು ಬಂದುಬಿಟ್ಟು ಗದ್ದಲೆ ಗೆದ್ದಲೆ ಹುಳ ಅಂತೆ, ಅದಕ್ಕೆಲ್ಲ ಮೆಡಿಸಿನ್ ಹಾಕ್ತಾಯಿದ್ದಾರೆ ನೋಡಿ. ಈ ಥರ ಮುಂಚಿತವಾಗಿ ಹೋಲ್ ಮಾಡಿಬಿಡ್ತಾರೆ, ಗ್ರಿಲ್ಲಿಂಗ್ ಮಿಷಿನಲ್ಲಿ ಹೋಲ್ ಮಾಡಿಬಿಟ್ಟು ಮತ್ತು ಅವರು ಮೆಡಿಸನ್ ಒಬ್ಬರು ಮೆಡಿಸನ್ ಹಾಕ್ತಾಯಿದ್ದಾರೆ. ನೋಡ್ಬೋದು ನೀವು. ಒಬ್ಬರು ಗ್ರಿಲ್ಲಿಂಗ್ ಮಿಷಿನಲ್ಲಿ ಗ್ರಿಲ್ ಮಾ ಇದು ಹೋಲ್ ಮಾಡಿದ್ದಾರೆ ಎಲ್ಲ ಕಡೆಯೂ. ಇನ್ನೊಬ್ಬರು ಪೈಪು ಬರುತ್ತಲ್ಲ ಮೆಡಿಸನ್ದು, ಆ ಪೈಪಲ್ಲಿ ನೀಟಾಗಿ ಹೋಲ್ಗಳು ತುಂಬ ಮೆಡಿಸನ್ ಹಾಕ್ತಾಯಿದ್ದಾರೆ. ಐದು ವರ್ಷಕ್ಕೊಂದ್ಸಲ ಕಂಪಲ್ಸಲ ಈ ಕಡೆ ಮಾಡಿಸ್ತಾರಂತೆ ಈ ಥರ. ಇಲ್ಲಾಂದರೆ ಇಲ್ಲಾಂದರೆ ಬೇಗ ಈ ಗೆದ್ದಲೆ ಹುಳ ಎಲ್ಲ ತಿನ್ಕೊಂಬಿಟ್ಟು ಕಿಟಕಿ ಬಾಗಿಲು ಹಂಗೆ ಗೋಡೆಗಳೆಲ್ಲ ಫುಲ್ಲು ಇದಾಗ್ಬಿಡುತ್ತೆ ಅಂತ ಹೇಳಿ ನಮ್ಮ ಓನರು ಕೂಡ ಬಂದಿದ್ದರು. ಅವರು ಹೇಳ್ತಾಯಿದ್ರು, ನಮಗೆ ಓಡ್ಸೋಕೆ ಇಷ್ಟ ಇರಲಿಲ್ಲ, ಏಕೆಂದರೆ ನಮಗೆ ಇಲ್ಲಿ ಇವಾಗೇ ಸೆಟ್ ಆಗ್ತಾಯಿಲ್ಲ, ಇನ್ನು ಮಕ್ಳಿಗೆ ಸೆಟ್ ಆಗುತ್ತೋ ಇಲ್ವೋ, ಇದೆಲ್ಲ ಸ್ಮೆಲ್ ಇರುತ್ತೆ ಅಂದ್ಕೊಂಡಿದ್ದೆ ನಾನು. ಆದರೆ ಏನಂತ ಸ್ಮೆಲ್ಲೇನಿರಲಿಲ್ಲ, ಆದರೂ ಸೇಫ್ಟಿಗೆ ಅಂತ ಹೇಳಿ ನಾನು ಮತ್ತು ಸ್ವಪ್ನ ಮನೆಗಿದ್ವಲ್ಲ ಮಾಸ್ಕ್ ಹಾಕ್ಕೊಂಡಿದ್ವಿ. ಇನ್ನು ಇವರು ಕೂಡ ನನ್ನ ಹಸ್ಬೆಂಡು ಕೂಡ ಹೇಳಿದ್ರಂತೆ, ಮಕ್ಕಳು ಸ್ಕೂಲ್ಗೆ ಹೋಗಿರೋ ಟೈಮಲ್ಲಿ ಬಂದು ಮಾಡಿಬಿಡಿ ಮಾಡೋದಾದರೆ ಅಂತ ಹೇಳಿ. ಹಂಗಾಗಿ ಬೆಳಗ್ಗೆ ಬೆಳಗ್ಗೆ ಬಂದಿದ್ದ ತಕ್ಷಣ ನಮ್ಮ ಮನೆಗೆ ಬಂದ್ರಲ್ವ. ಇನ್ನು ಬೆಳಗ್ಗೆ ತಿಂಡಿ ಮಾಡಿದರು. ತಿಂಡಿ ತಿನ್ನೋಕ್ಕೂ ನಮಗೆ ಟೈಮ್ ಸಿಗಲಿಲ್ಲ, ಏಕೆಂದರೆ ಇದನ್ನೆಲ್ಲ ಮುಗಿಸ್ಕೊಂಡು ತಿನ್ನೋಷ್ಟೊತ್ತಿಗೆ ಒಂದೊಂದು ರೂಮಲ್ಲಿ ಇಟ್ಕೊಂಡೋಗಿ ತಿನ್ಕೊಂಡ್ವಿ. ನಾನು ಸ್ವಲ್ಪ, ಸ್ವಪ್ನ ಸ್ವಲ್ಪ, ಒಂದೊಂದು ಸ್ವಲ್ಪ ಆಚೆಗಡೆ ತಿನ್ಕೊಂಡ್ವಿ. ಏಕೆಂದರೆ ರೂಮ್ಗಳಲ್ಲೂ ಗ್ರಿಲ್ ಮಾಡ್ತಾವ್ರೆ, ಒಂದು ಕಡೆ ಮೆಡಿಸಿನ್ ಹಾಕ್ತಾಯಿದ್ದಾರೆ ಸ್ಮೆಲ್ಲು ಅಂತ ಹೇಳಿ. ಇನ್ನು ಇದನ್ನೆಲ್ಲ ಮುಗಿಸ್ಕೊಂಡು ಇವರು ನೋಡಿ ಈ ಥರ ವಿಂಡೋಸ್ ಹಿಂದೆಗಡೆ, ಕಿಟಕಿ ಹಿಂದೆಗಡೆ, ಬಾಗಿಲು ಹಿಂದೆಗಡೆ ಎಲ್ಲೂ ಚಿಲ್ಕ ಹಾಕೋ ಹೋಲು ಕೂಡ ಬಿಡಲಿಲ್ಲ ಅವರು, ನೀಟಾಗಿ ಎಲ್ಲ ಕಡೆಯೂ ಫಿಲ್ ಮಾಡಿಬಿಟ್ಟು ಇವರು ಇದನ್ನ ಮುಗಿಸ್ಕೊಂಡು ಹೋಗೋಷ್ಟೊತ್ತಿಗೆ ಹನ್ನೆರಡು ಗಂಟೆ ಆಯಿತು. ಇನ್ನೊಬ್ಬರು ಬಂದುಬಿಟ್ಟು ಇದನ್ನು ಫುಲ್ ಮಾಡಿದ್ರು, ಅಂದರೆ ವೈಟ್ ಸಿಮೆಂಟಲ್ಲಿ ಆ ಹೋಲ್ಸ್ನೆಲ್ಲ ಕ್ಲಿಯರ್ ಮಾಡಿಬಿಟ್ರು. ಕ್ಲಿಯರ್ ಮಾಡಿದ್ಮೇಲೆ ಇನ್ನು ಅದನ್ನೆಲ್ಲ ಕ್ಲೀನ್ ಮಾಡಿ ನಾನು ಅದನ್ನೆಲ್ಲ ಎತ್ತಿಕೊಂಡು ಅಡುಗೆ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಮೂರುವರೆ ನಾಲ್ಕು ಗಂಟೆ ಹಾಗೆ ಹೋಯಿತು. ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡ್ಕೊಂಡ್ಬಂದು ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಹಬ್ಬಕ್ಕೆ ಒಂದು ವಾರ ಇದ್ದಂಗೆ ಕ್ಲೀನ್ ಮಾಡ್ತೀನಿ. ಈ ಸಲ ಏನಾಯಿತು ಅಂದರೆ ಅಮಾವಾಸ್ಯೆಗೂ ಮುಂಚೆಯೇ ನಮ್ಮ ಮನೆ ಕ್ಲೀನ್ ಆಗೋಯಿತು. ಇನ್ನು ಹೊಟ್ಟೆ ಹಸಿತಾಯಿತು, ಅಡುಗೆ ಏನೂ ಇರಲಿಲ್ವಲ್ಲ, ಹಾಗಾಗಿ ಅಲಸಂದಿ ಕಾಳು ಮೊನ್ನೆ ತೋರಿಸಿದೆ ನಿಮಗೆ ವೀಡಿಯೋ ಜೊತೆ, ಅದು ಬೆಂಗಳೂರಿಂದ ತರಿಸ್ಕೊಂಡಿದ್ದೆ ಅಂತ ಹೇಳಿದ್ನಲ್ಲ, ಅದನ್ನು ಅಲಸಂದಿ ಕಾಳು ಸಾರು ಮಾಡ್ಕೊತಾ ಇದ್ದೀನಿ. ಇನ್ನು ಮಕ್ಕಳಿಗೆ ಪಿಜ್ಜಾ ತರಿಸ್ಕೊಟ್ಟಿದ್ದೆ, ಏಕೆಂದರೆ ಅವ್ರು ಯಾವಾಗೂ ಪಿಜ್ಜಾ ಪಿಜ್ಜಾ ಅಂತಾಯಿದ್ರು. ಯಾವಾಗೋ ಒಂದು ಸಲ ರೇರಾಗಿ ಆಚೆಗಡೆ ಫುಡ್ ತಿನ್ನಿಸ್ತೀವಿ ನಾವು. ಇನ್ನು ಪಿಜ್ಜಾ ಆರ್ಡ್ರ್ ಮಾಡಿಕೊಟ್ಟಿದ್ದೆ, ಅವ್ರು ತಿನ್ಕೊಂಡು ಚಿಂಟು ಬರೋದು ಲೇಟು, ಐದೂವರೆಗೆ ಬರ್ತಾನಲ್ಲ, ಇನ್ನು ಬಂಟು ತಿನ್ಕೊಂಡ್ಬಿಟ್ಟು ಅವ್ನು ಟ್ಯೂಷನ್ಗೆ ಹೋಗ್ಬಿಟ್ಟ. ಇನ್ನು ನಾನು ಮಧ್ಯ ಮಧ್ಯಾಹ್ನ ಊಟ ಮೂರುವರೆ ನಾಲ್ಕು ಗಂಟೆಯಲ್ಲಿ ಅಡುಗೆ ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿ. ನಾಲ್ಕು ಗಂಟೆ ಆಗಿತ್ತು ಆಲ್ಮೋಸ್ಟ್. ಇನ್ನು ಅಲಸಂದಿ ಕಾಳು ಸಾರಿಗೆ ಮಾಮೂಲಿ ಅಲಸಂದಿ ಕಾಳು ಒಂದು ಪಾತ್ರೆಗೆ ನೀರನ್ನು ಸೇರಿಸ್ಕೊಂಡು ಅದಕ್ಕೆ ಅಲಸಂದಿ ಕಾಳನ್ನು ಸೇರಿಸ್ಕೊಂಡಿದ್ದೀನಿ. ಇನ್ನು ಇದು ಬದನೆಕಾಯಿ ನೀವು ನೋಡ್ತಾ ಇರ್ಬೋದು, ಮುಳುಬಾಗಿಲು ಬದ್ ಬದನೆಕಾಯಿ ಅಂತ ಸಿಗುತ್ತಲ್ಲ ವೈಟ್ ಕಲರ್ದು, ಇದು ಕೂಡ ಈ ಕಡೆ ಸಿಗಲ್ಲ. ನಾನು ಇದೆಲ್ಲ ಬೆಂಗಳೂರು ಕಡೆಯಿಂದಲೇ ತರಿಸ್ಕೊಂಡಿದ್ದೆ. ಇದನ್ನು ಅಲಸಂದಿ ಕಾಳು ಕುದಿಯೋ ಟೈಮಲ್ಲಿ ಆಲೂಗಡ್ಡೆ, ಎರಡು ಆಲೂಗಡ್ಡೆ, ಒಂದು ಬದನೆಕಾಯಿನ ನೀಟಾಗಿ ತೊಳೆದ್ಬಿಟ್ಟು ಸೇರಿಸ್ಕೊತಾ ಇದ್ದೀನಿ. ಮೀಡಿಯಮ್ ಸೈಜಾಗಿ ಕಟ್ ಮಾಡಿಕೊಂಡು ಇದನ್ನೆಲ್ಲ ಸೇರಿಸ್ಕೊಂಡು ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಇವಾಗ ಮಿಕ್ಸ್ ಮಾಡಿಬಿಟ್ಟು ಮತ್ತೊಂದು ಕಡೆ ಒಂದು ಮಿಕ್ಸರ್ ಜಾರ್ ತೊಗೋಣ. ಮಿಕ್ಸರ್ ಜಾರ್ಗೆ ಮಾಮೂಲಿ ಒಂದು ಮುಕ್ಕಾಲು ಕಪ್ಪಷ್ಟು ಹಸಿಕಾಯಿ ತುರಿಯನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಸಣ್ಣ ಗಾತ್ರದ್ದು ಒಂದು ಈರುಳ್ಳಿ, ಹಾಗೆ ಒಂದು ಮೀಡಿಯಮ್ ಸೈಜ್ದು ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಹಾಗೆ ಸ್ವಲ್ಪ ಒಂದು ಟೊಮೊಟೊ. ನೀವು ಹುಳಿ ಸಾರು ಮಾಡ್ತಾಯಿರೋದ್ರಿಂದ ನಾನು ಹುಣಸೆಹಣ್ಣನ್ನು ಸೇರಿಸ್ಕೊತಾ ಇದ್ದೀನಿ. ನೀವು ಹುಳಿ ಸಾರು ಬೇಡ ಅಂದರೆ ಸಾಂಬಾರು ಪೌಡ್ರು ಸೇರಿಸ್ಕೋಬೇಕಾಗತ್ತೆ ಅಷ್ಟೇ. ಇನ್ನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಳ್ಳೋಣ. ನೀವು ಹುಳಿ ಸಾರು ಬೇಡ ಅಂದರೆ ಹುಣಸೆಹಣ್ಣು ಮತ್ತು ಧನಿಯಾ ಪೌಡರ್, ಖಾರ ಪೌಡ್ರು ಹಾಕಬೇಡಿ ಅಷ್ಟೇ, ಇನ್ನೇನಿಲ್ಲ. ಇವಾಗ ಇದಕ್ಕೆ ನಾನು ಬೇಯಿಸ್ಕೊಂಡಿರುವಂಥ ಸ್ವಲ್ಪ ಅಲಸಂದಿ ಕಾಳು ಸೇರಿಸ್ಕೊಂಡಿದ್ದೀನಿ ನೋಡಿ. ಸೇರಿಸ್ಕೊಂಡು ಇವಾಗ ನುಣ್ಣಗೆ ರುಬ್ಕೊಳ್ಳೋಣ. ಈ ಥರ ಸೇರಿಸ್ಕೊಳ್ಳೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಈ ಯಾವುದೇ ಕಾಳು ಸಾರಾಗಲಿ ಸ್ವಲ್ಪ ಕಾಳು ರುಬ್ಬ ರುಬ್ಬೋದಕ್ಕೆ ಸೇರಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಯಾವುದೇ ಥರ ಕಾಳಾದ್ರೂ ಸ್ವಲ್ಪ ರುಬ್ಕೊಳ್ಳೋದಕ್ಕೆ ಸೇರಿಸ್ಕೊತೀನಿ. ಇವಾಗ ಮಸಾಲೆ ಎಲ್ಲ ಕುದೀತಾ ಇರುವಂಥ ಕಾಳಿಗೆ ಸೇರಿಸ್ಕೊಂಡ್ಬಿಟ್ಟು ಅದೇ ಮಿಕ್ಸರ್ ಜಾರಲ್ಲಿ ಒಂದು ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ನೀಟಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನೀರು ಕರೆಕ್ಟಾಗಿ ಸರಿಯಾಗಿದೆ, ಅದಾದರೆ ಸಾಕಾಗುತ್ತೆ ನೀರು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಖಾರಕ್ಕೆ ಅಚ್ಚ ಖಾರದ ಪುಡಿ ಒಂದೂವರೆ ಚಮಚ, ಹಾಗೆ ಧನಿಯಾ ಪೌಡರು ಒಂದೂವರೆ ಚಮಚ ಅಷ್ಟು ಸೇರಿಸ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಅರಿಶಿಣವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಅಚ್ಚ ಖಾರದ ಪುಡಿ ಬದಲಾಗಿ ಸಾಂಬಾರು ಪೌಡ್ರು ಕೂಡ ಉಪಯೋಗಿಸ್ಕೋಬೋದು, ಆವಾಗ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ಟೇಸ್ಟು ಅಷ್ಟೇ. ಆದರೆ ನನಗೆ ಈ ಥರ ಧನಿಯಾ ಪೌಡ್ರು ಪೌಡರು ಮತ್ತು ಅಚ್ಚ ಖಾರದ ಪುಡಿ ಸೇರಿಸ್ಕೊಂಡ್ರೇ ಇಷ್ಟ, ಯಾವುದೇ ಥರ ಕಾಳು ಸಾರಿಗಾಗಲಿ. ಹಾಗಾಗಿ ನಾನು ಯಾವಾಗಲೂ ಧನಿಯಾ ಪೌಡ್ರು, ಖಾರದ ಪೌಡ್ರನ್ನೇ ಸೇರಿಸ್ಕೊತೀನಿ. ನಾವು ಮನೆಗೆ ಮಾಡಿರುವಂಥದ್ದೇ ಸ್ಪೈಸಸ್ಸು.
ನಾನು ಸ್ಪೈಸಸ್ ವೀಡಿಯೋಸು ಕೂಡ ಅಪ್ಲೋಡ್ ಮಾಡಿದ್ದೀನಿ, ಒಂದು ಸಲ ಟೈಮ್ ಇದ್ದರೆ ಚೆಕ್ ಮಾಡಿ ನೋಡಿ. ಇವಾಗ ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೋಣ. ಖಾರ ಎಲ್ಲ ಸೇರಿಸ್ಕೊಂಡಿದ ನಂತರ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಇವಾಗ ಚೆನ್ನಾಗಿ ಕುದೀತಾ ಇದೆ. ನಾನೇನು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡ್ಕೊಳ್ಳೋಕೆ ಹೋಗಲ್ಲ, ಸುಮ್ಮನೆ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ ಅಷ್ಟೇ. ಟೇಸ್ಟ್ ಅಷ್ಟೊಂದು ಚೆನ್ನಾಗಿರಲ್ಲ ಕುಕ್ಕರ್ ಮುಚ್ಚಳ ಎಲ್ಲ ಮುಚ್ಚಿಬಿಟ್ರೆ, ಹಾಗಾಗಿ ಹಾಗೆ ಕುದಿಸ್ಕೊಂಡಿದ್ದೀನಿ. ಇನ್ನು ಸಾಂಬಾರು ರೆಡಿ ಆಗೇ ಹೋಯಿತು. ಇವಾಗ ಇದಕ್ಕೆ ಒಂದು ಒಗ್ಗರಣೆ ಕೊಟ್ಕೊಳ್ಳೋಣ ಸಿಂಪಲ್ಲಾಗಿ. ಇವಾಗ ಒಂದು ಕಡಾಯ ತೊಗೊಂಡು ಅದಕ್ಕೆ ಒಂದೆರಡು ಚಮಚ ಅಷ್ಟು ಎಣ್ಣೆಯನ್ನು ಸೇರಿಸ್ಕೊತಾ ಇದ್ದೀನಿ. ಎಣ್ಣೆ ಬಿಸಿಯಾದ ನಂತರ ಒಂದು ಕಾಲು ಚಮಚ ಸಾಸಿವೆ, ಒಂದು ಸ್ವಲ್ಪ ಉದ್ದಿನಬೇಳೆ ಕಡಲೆಬೇಳೆಯನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಜೀರಿಗೆ ಕೂಡ ಸೇರಿಸ್ಕೊಂಡು ಇವಾಗ ಅದಕ್ಕೆ ಒಂದು ಮೀಡಿಯಮ್ ಸೈಜ್ದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಒಂದು ರೆಂಬೆ ಕರಿಬೇವು ಸೊಪ್ಪು, ಒಂದು ಒಣಮೆಣ್ಸಿನ್ಕಾಯಿನ ಸೇರಿಸ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಫ್ರೈ ಮಾಡ್ಕೊತೀವಲ್ಲ, ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು, ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದ ನಂತರ ಇದನ್ನು ಡೈರೆಕ್ಟಾಗಿ ಸಾರಿಗೆ ಸೇರಿಸ್ಕೊತಾ ಇದ್ದೀನಿ ನಾನು. ಸೇರಿಸ್ಕೊಂಡು ಇನ್ನು ನಾನು ಸರ್ವ್ ಮಾಡ್ಕೊತಾ ಇದ್ದೀನಿ. ಊಟಕ್ಕೆ ಟೈಮು ಆಲ್ರೆಡಿ ಐದೂವರೆ ಆಗಿ ಹೋಗಿಬಿಟ್ಟಿದೆ. ಇನ್ನು ಊಟ ಮಾಡ್ಕೊಳ್ಳೋಣ, ತುಂಬ ಹೊಟ್ಟೆ ಹಸಿತಾ ಇತ್ತು ಅಂತ ಹೇಳಿ ಊಟಕ್ಕೆ ತಟ್ಟೆಗೆ ಸಾರು ಮುದ್ದೆ ಇಟ್ಕೊತಾ ಇದ್ದೀನಿ. ಏಕೆಂದರೆ ನಾನು ಇದ್ರ ಜೊತೆ ಪಲ್ಯನೂ ಮಾಡ್ಕೊಳ್ಳೋಣ ಅಂತ ಹೇಳಿ ಬೀನ್ಸ್ ಹೆಸ್ರುಕಾಳು ಮತ್ತು ಬೀನ್ಸ್ ಪಲ್ಯ ಹೆಸ್ರುಕಾಳು ನೆನೆಸ್ಕೊಂಡಿದ್ದೆ. ಆದರೆ ನಂಗೆ ಟೈಮಿಲ್ಲ, ಆಲ್ರೆಡಿ ಐದು ಗಂಟೆ ಆಗಿದೆ ಅಂತ ಹೇಳಿ ಊಟ ಮಾಡ್ಕೊಬಂದು ಮತ್ತೆ ಪಲ್ಯ ಮಾಡ್ತಾಯಿದ್ದೀನಿ. ಒಂದು ವೇಳೆ ಇದ್ರೂ ರಾತ್ರಿಗಾಗುತ್ತೆ ಅಂತ ಹೇಳಿಬಿಟ್ಟು. ಇನ್ನು ಇದಕ್ಕೆ ಹೆಸ್ರುಕಾಳು ಒಂದು ಕಪ್ಪಷ್ಟು ತೊಗೊಂಡಿದ್ದೀನಿ. ನೆನೆಯೋಷ್ಟೊತ್ತಿಗೆ ಒಂದೆರಡು ಕಪ್ಪಷ್ಟು ಆಗಿದೆ. ಇದಕ್ಕೆ ಒಂದು ಕಾಲು ಕೆ ಜಿಯಷ್ಟು ಬೀನ್ಸನ್ನು ಸೇರಿಸ್ಕೊತಾ ಇದ್ದೀನಿ. ಇದು ಹಬ್ಬಗಳಲ್ಲೂ ಕೂಡ ಸೈಡ್ ಡಿಶ್ ಆಗೋ ಥರ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಒಂದು ಸಣ್ಣ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಇವಾಗ ಬೇಯಿಸ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಬೇಯಿಸ್ಕೊಳ್ಳೋಣ. ಯಾವುದೇ ಕಾರಣಕ್ಕೂ ಕುಕ್ಕರ್ಗೆ ಸೇರಿಸ್ಕೊಳ್ಳೋಕೆ ಹೋಗಬೇಡಿ, ಅಷ್ಟೊಂದು ಚೆನ್ನಾಗಿರಲ್ಲ ಪಲ್ಯ. ಈ ಪಲ್ಯಕ್ಕೆ ನಾವು ಕಾಳು ಮತ್ತು ಬೀನ್ಸು ಜಾಸ್ತಿ ಬೆಂದೋಗಬಾರ್ದು, ಏಕೆಂದರೆ ಕಾಳು ಆಲ್ರೆಡಿ ನೆನೆಸ್ಕೊಂಡಿರ್ತೀವಿ. ನೋಡಿ, ನಾನು ನೈಟೇ ನೆನೆಸಿದ್ದೆ, ಟೈಮು ಬೆಳಗ್ಗೆ ಮಾಡೋಣ ಅಂತ ಹೇಳಿ ಮಧ್ಯಾಹ್ನ ಊಟಕ್ಕೆ. ಆದರೆ ಇವರು ರೆಡಿ ಮಾಡೋಕ್ಕೆ ಬಂದಿದ್ರಲ್ಲ ಮನೆಯಲ್ಲಿ, ಹಾಗಾಗಿ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ. ಇನ್ನು ಬೆಂದಿದೆ. ಇವಾಗ ಇದಕ್ಕೆ ಒಂದು ಕಡಾಯ ತೊಗೋಣ. ಕಡಾಯಾಗೆ ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡು ಹಾಗೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆಯನ್ನು ಸೇರಿಸ್ಕೊಳ್ಳಿ. ಕಡಲೆಬೇಳೆ ಉದ್ದಿನಬೇಳೆ ಸ್ವಲ್ಪ ಜಾಸ್ತಿ ಸೇರಿಸ್ಕೊಂಡ್ರೆ ಪಲ್ಯ ಅಲ್ವಾ, ಯಾವುದೇ ಪಲ್ಯಕ್ಕೆ ಆಗಲಿ ಕಡಲೆಬೇಳೆ ಉದ್ದಿನಬೇಳೆ ಸೇರಿಸ್ಕೊಳ್ಳೋದ್ರಿಂದ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಇನ್ನು ಈರುಳ್ಳಿ ಸೇರಿಸ್ಕೊಂಡು ಈರುಳ್ಳಿ ಫ್ರೈ ಆದ ನಂತರ ನಾನು ಒಂದು ನಾಲ್ಕು ಒಣಮೆಣ್ಸಿನ್ಕಾಯಿ, ಒಂದು ರೆಂಬೆ ಕರಿಬೇವು ಸೊಪ್ಪನ್ನು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಚೆನ್ನಾಗಿ ಫ್ರೈ ಆದ ನಂತರ ನಾನು ಬೇಯಿಸಿ ತೊಗೊಂಡಿರುವಂಥ ಬೀನ್ಸು, ಹುರುಳಿಕಾಳು ಮತ್ತು ಹೆಸ್ರು ಕಾಳನ್ನು ಸೇರಿಸ್ಕೊಂಡಿದ್ದೀನಿ. ಹುರುಳಿಕಾಯಿ ಮತ್ತು ಹೆಸ್ರು ಕಾಳನ್ನು ಸೇರಿಸ್ಕೊಂಡ್ಬಿಟ್ಟು ನೀಟಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನಾವು ಹಬ್ಬಗಳಲ್ಲೂ ಕೂಡ ಸೈಡ್ ಡಿಶ್ ಥರ ಮಾಡ್ತಾರೆ ಮನೆಗಳಲ್ಲಿ, ಮತ್ತು ರಸ ಮಾಡಿದಾಗಂತೂ ತುಂಬಾ ಚೆನ್ನಾಗಿರುತ್ತೆ ಈ ಥರ ಸೈಡ್ ಪಲ್ಯ ಥರ ಮಾಡಿಕೊಂಡ್ರೆ. ಇನ್ನು ಹಸಿ ಕೊಬ್ಬರಿ ತುರಿ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ ನಾನು. ಹಾಗೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ನಾನು ಕಾಯಿ ತುರಿ ಯಾವಾಗೂ ಬೇ ಮುಂಚಿತವಾಗಿ ಯಾವಾಗಾದರೂ ಟೈಮ್ ಇದ್ದಾಗ ತುರಿದ್ಬಿಟ್ಟು ಇಟ್ಕೊಂಡಿರ್ತೀನಿ. ಹಾಗಾಗಿ ಒಂದು ಬೌಲ್ ತುಂಬ ಇರುತ್ತೆ, ಅದರಲ್ಲಿ ನೋಡಿಕೊಂಡು ಸೇರಿಸ್ಕೊಂಡಿದ್ದೀನಿ. ಒಂದು ಮೂರು ಚಮಚ ಅಷ್ಟು ಸೇರಿಸ್ಕೊಂಡಿದ್ದೀನಿ ಚಮಚದಲ್ಲಾದರೆ. ಇನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಪಲ್ಯ ಕೂಡ ರೆಡಿ ಆಗೋಯಿತು. ಇನ್ನು ಇದು ಬಂದುಬಿಟ್ಟು ಬುಧವಾರ ಬೆಳಗ್ಗೆ ಬುಧವಾರ ಬೆಳಗ್ಗೆ ಒಂದು ಮಧ್ಯಾಹ್ನ ಎರಡು ಗಂಟೆ ಹಂಗೆ ಖಾಲಿಯಾಗಿ ಕೂತಿದ್ದೆ. ಇನ್ನೇನು ವರಮಹಾಲಕ್ಷ್ಮಿ ಬರ್ತಾ ಇದೆಯಾ ಅಂತ ಬರ್ತಾ ಇದೆಯಲ್ಲ, ಅದು ಯಾವ ಥರ ಮಾಡೋದು ಅಂತ ನನಗೆ ಪ್ರತಿ ವರ್ಷವೂ ಸ್ವಲ್ಪ ಪ್ಲ್ಯಾನ್ ಇರುತ್ತೆ. ಈ ಥರ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಾಡೋಣ ಮಾಡೋಣ ಅಂದ್ಕೊಳ್ತಾ ಇದ್ದೆ, ಅಂದ್ಕೊಂಡು ರೆಡಿ ಮಾಡ್ಕೊತಾ ಇದ್ದೆ. ನೋಡಿ, ನಾನು ಈ ಸಲ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಬೌಲಲ್ಲಿ ಬಾಳೆ ದಿಂಬೆಲ್ಲ ಇಟ್ಬಿಟ್ಟು ಮಾಮೂಲಿ ಎಲ್ಲರೂ ಗ್ರೇ ಅದೇನು ಹುಲ್ಲು ಬೆಳೆಸ್ತಾರಲ್ವ, ಗೋಧಿಯಲ್ಲಿ ಹುಲ್ಲು ಬೆಳೆಸ್ತಾರಲ್ವ, ಆ ಥರ ಮಾಡ್ಕೊಳ್ಳೋಣ. ಅದಕ್ಕೆಲ್ಲ ಮೆಜರ್ಮೆಂಟ್ ಕಪ್ಸ್ ಎಲ್ಲ ನೋಡ್ಕೊಳ್ಳೋಣ. ಏಕೆಂದರೆ ಇಮಿಡಿಯೇಟ್ಲಿ ನಾನು ಗೋಧಿ ನೆನೆಸಿದ ಮೇಲೆ ನನಗೆ ಕರೆಕ್ಟಾಗಿ ಸೆಟ್ ಆಗುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ಮುಂಚಿತವಾಗಿ ಬೌಲ್ಸನ್ನು ಸೆಟ್ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಬಿನ್ಗೆ ಮತ್ತು ಒಂದು ಬಾಕ್ಸ್ ಮೇಲೆ ಸೀರೆ ಸೀರೆ ಉಡ್ಸೋದು ನಾನು ಯಾವಾಗೂ. ಹಾಗಾಗಿ ಅವನ್ನು ಕೂಡ ರೆಡಿ ಮಾಡಿಬಿಟ್ಟು ಹಾಗೆ ಒಂದು ಬಾಕ್ಸು ಸರಿ ಹೋಗುತ್ತಾ ಅಥವಾ ಇನ್ನೂ ಒಂದು ಬಾಕ್ಸ್ ಬೇಕಾಗುತ್ತಾ ಅಂತ ನೋಡ್ತಾ ಇದ್ದೆ. ಮಾಮೂಲಿ ನಾನು ದೇವ್ರಿಗೆ ಅಂತ ಹೇಳಿ ಸೈಡ್ಗೆ ತೆಗ್ದಿಕ್ಕಿರ್ತೀನಿ. ಪ್ಲೇಟ್ಸು ಇವೇನು ಯೂಸ್ ಮಾಡಲ್ಲ, ವರ್ಷಕ್ಕೊಮ್ಮೆ ತೆಗಿತೀನಲ್ವ. ಇನ್ನು ನೆನ್ನೆ ಮನೆಯೆಲ್ಲ ಕ್ಲೀನ್ ಆಗೋದಕ್ಕೆ ಇವೆಲ್ಲ ಆಚೆಗೆ ತೆಗೆದಿದ್ದೆ, ಹಾಗೆ ಸೆಟ್ ಮಾಡ್ತಾಯಿದ್ದೆ. ಇನ್ನು ಈ ಥರ ಈ ಥರ ಎಲ್ಲ ಸೆಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಒಂದು ಪ್ಲ್ಯಾನನ್ನು ಮಾಡ್ಕೊತಾ ಇದ್ದೆ. ಇನ್ನು ಸ್ವಪ್ನ ಇದ್ಕೊಂಡು ನಿಮ್ಮೆಲ್ಲರ ಜೊತೆನೂ ಶೇರ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಲ್ವಕ್ಕ, ಹಂಗಾಗಿ ನಾನು ಸ್ವಲ್ಪ ಶೂಟ್ ಮಾಡ್ಕೊತೀನಿ, ನೀವು ಸೆಟ್ ಮಾಡ್ತಾಯಿರು. ಕೆಲವರೊಬ್ಬೊಬ್ರಿಗೆ ಈ ಥರ ಮಾಡಬೇಕು ಅಂತ ಪ್ಲ್ಯಾನ್ ಬರುತ್ತೆ ಅಂತ ಹೇಳಿದ್ಲು, ಹೌದಲ್ವಾ ಅಂತ ಹೇಳಿ ಅದನ್ನು ಕೂಡ ಸ್ವಲ್ಪ ಶೂಟ್ ಮಾಡ್ಕೊಂಡ್ವಿ. ಇನ್ನು ಇದು ನೋಡ್ತಾ ಇರ್ಬೋದು ನೀವು, ದೊಡ್ಡದೊಂದು ಪ್ಲೇಟ್ ಥರ ತೊಗೊಂಡಿದ್ದೀನಿ ಅಥವಾ ತಟ್ಟೆ ಅಂತ ಕೂಡ ಹೇಳ್ಬೋದು, ದೊಡ್ಡದೊಂದು. ಇದ್ರ ಬದಲಾಗಿ ನೀವು ಟಬ್ಬು ಕೂಡ ತಗೋಬೋದು. ಇವಾಗ ಇದರಲ್ಲಿ ನಾನು ಹುಲ್ಲು ಬೆಳೆಸ್ಕೊಂಡು ಅದ್ರ ಮೇಲೆ ಕಾಮಾಕ್ಷಮ್ಮ ದೀಪ ಹಚ್ಚೋದು ಮಾಡೋಣ ಅಂದ್ಕೊಂಡಿದ್ದೆ ಈ ಸಲ. ಹಂಗಾಗಿ ಇದಕ್ಕೆ ಸೆಟ್ ಆಗುತ್ತಾ ಈ ಬಾಕ್ಸ್ಗೆ, ಟೀಪಾಯಿಗೆ ಇದು ತುಂಬ ದೊಡ್ಡದಾಗುತ್ತಾ ಅಥವಾ ಚಿಕ್ಕದಾಗುತ್ತಾ ಅಂತ ನೋಡಿ ಮೆಜರ್ಮೆಂಟ್ ನೋಡ್ಕೊತಾ ಇದ್ದೆ. ಆದರೆ ಕರೆಕ್ಟಾಗಿತ್ತು, ಏಕೆಂದರೆ ಟೀಪಾಯ ಮೀಡಿಯಮ್ ಸೈಜ್ ಇತ್ತು. ಇನ್ನು ಈ ಕಾಟನ್ ಬಾಕ್ಸ್ ಬಂದುಬಿಟ್ಟು ನಮ್ಮ ಮನೆಗೆ ಎ ಸಿ ತಂದಿರೋದಿತ್ತು. ನೀವು ಒಂದು ನೋಡಿಕೊಂಡು ನಿಮ್ಮ ಟೀಪಾಯ ಸೈಜ್ಗೆ ಯಾವ್ದು ಸಿಗುತ್ತೋ ಆ ಥರ ಕಾಟನ್ ಬಾಕ್ಸನ್ನು ಉಪಯೋಗಿಸಿ. ಇನ್ನು ಇದ್ರ ಮೇಲೆ ಬೌಲು ಮತ್ತು ನಾನು ಡೆಕೋರೇಷನ್ಗೆ ಅಂತ ಯೂಸ್ ಮಾಡೋ ನೀರಿನ ಬೌಲು ಎಲ್ಲ ನೋಡ್ತಾ ಇದ್ದೆ, ಕರೆಕ್ಟಾಗಿತ್ತು. ಓಕೆ, ಇನ್ನು ಇದರಲ್ಲಿ ಏನು ಚೇಂಜ್ ಮಾಡೋದು ಬೇಡ ಅಂದ್ಕೊಂಡು ಇನ್ನು ಅದನ್ನು ಕೂಡ ಸ್ವಲ್ಪ ಶೂಟ್ ಮಾಡಿಕೊಂಡೆ. ಶೂಟ್ ಮಾಡಿಕೊಂಡು ಇನ್ನು ಸಾಯಂಕಾಲ ರಾತ್ರಿ ಒಂದು ಏಳು ಗಂಟೆ ಹಂಗೆ ನನ್ನ ಹಸ್ಬೆಂಡ್ ಬಂದರು. ನಮ್ಮ ಮನೆಯವರು ಆಫೀಸಿಂದ ಯಾರೋ ಲಡ್ಡು ತಂದು ಕೊಟ್ರಂತೆ, ತಿರುಪತಿ ಲಡ್ಡು. ಅದು ಬಂಟುಗಂತೂ ಸ್ವೀಟ್ಸ್ ಅಂದರೆ ತುಂಬಾ ಇಷ್ಟ. ನಾನು ಎಲ್ಲ ವೀಡಿಯೋಸಲ್ಲೂ ಹೇಳ್ತಾ ಇರ್ತೀನಲ್ವ, ಈ ಲಡ್ಡು ಪೂರ್ತಿ ನಾನೇ ತಿಂದುಬಿಡ್ತೀನಿ ಅಂತ ತಗೊಂಡು ಕೈಯಲ್ಲಿ ಇಟ್ಕೊಂಡು ತಿಂತಾ ಇದ್ದ. ಅದನ್ನು ಸ್ವಲ್ಪ ಶೂಟ್ ಮಾಡಿಕೊಂಡೆ. ಇನ್ನು ಗುರುವಾರ ಭೀಮ್ನ ಅಮಾವಾಸ್ಯೆ ದಿವಸ ನಾನು, ಏಕೆಂದರೆ ಬುಧವಾರ ನಾನು ಕ್ಲೀನ್ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ, ತಲೆ ಸ್ನಾನ ಮಾಡೋದು ಬೇಡ ಒಂದೆರಡು ದಿವಸ ಅಂತ ಹೇಳಿದರು ಡಾಕ್ಟರ್. ಹಂಗಾಗಿ ತಲೆ ಸ್ನಾನ ಮಾಡಿರಲಿಲ್ಲ. ಇನ್ನು ಗುರುವಾರ ದಿವಸನೇ ಎಲ್ಲ ನೀಟಾಗಿ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೆ. ನಾನು ಗುರುವಾರದ ದಿವಸ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದೊಳಿದ್ದೆ. ಅಷ್ಟೊತ್ತಿಗೆ ಎದ್ದೊಳಿದ್ರೂ ಬೇಗ ಬೇಗ ನನಗೆ ಆಗಲೇ ಇಲ್ಲ. ಪೂಜೆ ಸಾಮಾನೆಲ್ಲ ತೆಗೆಯೋ ಅಷ್ಟೊತ್ತಿಗೆ ಏಳುವರೆ ಆಗಿ ಹೋಗಿತ್ತು ಟೈಮು. ಮಾಮೂಲಿ ನನ್ನ ಮಕ್ಕಳಿಗೆ ಎಂಟು ಗಂಟೆಗೆ ಸ್ಕೂಲ್ ಇರೋದ್ರಿಂದ ಫಸ್ಟು ತಿಂಡಿ ಮಾಡಿಬಿಡ್ತೀನಿ, ಏಕೆಂದರೆ ಅವ್ರು ತಿಂದೇನೆ ಹೊರ್ಟೋಗ್ಬಿಡ್ತಾರೆ. <laughs> ಅದಕ್ಕೆ ನನಗೆ ಫಸ್ಟು ತಿಂಡಿ ಮಾಡಿಬಿಟ್ಟು ಇನ್ನು ದೇವ್ರ ಸಾಮಾನೆಲ್ಲ ತೆಗೆದ್ಬಿಟ್ಟು ಕಳಶದಲ್ಲಿ ನೀರೆಲ್ಲ ತೆಗೆದು ಗಿಡಗಳಿಗೆ ಹಾಕ್ಬಿಟ್ಟು ಇನ್ನು ಬಂದೆ. ದೇವ್ರ ಸಾಮಾನೆಲ್ಲ ಒಂದು ಸೈಡ್ಗೆ ಇಕ್ಕಿದ್ದೀನಿ. ಸ್ವಲ್ಪ ಮಾಮೂಲಿ ನಾನು ಲಾಸ್ಟ್ ಟೈಮ್ ತೋರಿಸಿದ್ದೆ ನನ್ನ ಬ್ಲಾಗಲ್ಲಿ ನಾನು ಯಾವ ಥರ ದೇವ್ರ ಸಾಮಾನು ತೊಳಿತೀನಿ ಅಂತ ಹೇಳಿ. ಆ ಥರ ಎಲ್ಲ ಉಪ್ಪು, ಹುಣಸೆಹಣ್ಣು, ಸಬೀನ ಎಲ್ಲ ಹಾಕಿ ನೆನೆಸಿಕ್ಕಿದ್ದೀನಿ. ಇನ್ನು ದೇವ್ರಿಗೆ ನೈವೇದ್ಯ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಅರ್ಧ ಲೀಟ್ರಲ್ಲಿ ಒಂದು ಮುಕ್ಕಾಲು ಭಾಗದಷ್ಟು ಎಣ್ಣೆ ನೀರನ್ನು ಸೇ ಹಾಲನ್ನು ಸೇರಿಸ್ಕೊಂಡಿದ್ದೀನಿ. ಹಾಲಿಗೆ ಒಂದು ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಕಾಯಿಸ್ಕೊಳ್ತಾ ಇದ್ದೀನಿ. ಇನ್ನು ಸಬ್ಬಕ್ಕಿ ಕೂಡ ಚೆನ್ನಾಗಿ ನೆಂದಿದೆ. ಏಕೆಂದರೆ ನಾನು ಸ್ನಾನ ಆಗಿದ್ದ ತಕ್ಷಣ ನೆನೆಸಿದ್ದೆ. ಸ್ನಾನ ನಂದು ಐದೂವರೆ ಹಂಗಾಗಿತ್ತು. ಒನ್ ಅವರ್ ಮುಂಚೆ ನಾನು ಸಾಬುದಾನ ನೆನೆಸಿದ್ದೆ. ಇನ್ನು ಈ ಕಡೆ ಚಟ್ನಿಗೂ ಕೂಡ ರೆಡಿ ಮಾಡಿದ್ದೀನಿ, ಆದರೆ ಅದನ್ನು ರುಬ್ಕೊಳ್ಳೋಕೆ ಟೈಮ್ ಸಿಗಲ್ಲ ನನಗೆ. ಇನ್ನು ಈ ಕಡೆ ಪಲಾವ್ ಕೂಡ ರೆಡಿ ಆಗಿದೆ. ಏಕೆಂದರೆ ಪಲಾವ್ಗೆ ರಾತ್ರಿಯೇ ಎಲ್ಲ ರೆಡಿ ಮಾಡಿಕ್ಕಿದೆ, ಬೆಳಗ್ಗೆ ಬೇಗ ಆಗಲ್ಲ ಎಲ್ಲ ಕಟ್ ಮಾಡ್ಕೊಂಡು ಕುಟ್ಕೊಂಡ್ರೆ ಅಂತ ಹೇಳಿ ರಾತ್ರಿಯೇ ಎಲ್ಲ ರೆಡಿ ಮಾಡಿಕ್ಕಿದೆ. ಇನ್ನು ಪಲಾವ್ ರೆಡಿಯಾಗಿದೆ, ಮೊಸರು ಬಜ್ಜಿ ರೆಡಿಯಾಗಿದೆ. ಇನ್ನು ಚಟ್ನಿ ಮಾಡ್ಕೋಬೇಕು. ಇನ್ನು ಅದೊಂದು ಸೈಡ್ಗೆ ಇರಲಿ ಅಂತ ಹೇಳ್ಬಿಟ್ಟು ನೈವೇದ್ಯಕ್ಕೆ ಪಾಯಸ ಮಾಡ್ತಾಯಿದ್ದೆ. ಸ್ವಪ್ನಂಗೆ ಹೇಳಿದೆ ಚಟ್ನಿ ಮಿಕ್ಸಿ ಜಾರ್ಗೆ ರುಬ್ಬಮ್ಮ ಅಂತ ಹೇಳಿಬಿಟ್ಟು ನಾನು ಇನ್ನು ಪಾಯಸ ಮಾಡ್ಕೊತಾ ಇದ್ದೀನಿ. ಹಾಲು ಚೆನ್ನಾಗಿ ನೋಡಿ ಚೆನ್ನಾಗಿ ಕುದೀತಾ ಇದೆ ಹಾಲು. ಇಷ್ಟ ಆದರೆ ಸಾಕಾಗುತ್ತೆ. ಇವಾಗ ಸಾಬುದಾನ ನೋಡಿ ಚೆನ್ನಾಗಿ ನೆಂದಿದೆ ಸಾಬುದಾನ. ಕೆಲವರೆಲ್ಲ ಸಬ್ಬಕ್ಕಿ ಅಂತಾರೆ, ಇನ್ನು ಕೆಲವರು ಸಾಬುದಾನ ಅಂತಾರೆ, ಇನ್ನೂ ಒಬ್ಬೊಬ್ಬರು ಒಂದೊಂದು ಥರ ಅಂತಾರೆ. ನಾವು ಇದನ್ನು ಸಬ್ಬಕ್ಕಿ ಅಂತೀವಿ. ಇದನ್ನು ನೈಲನ್ ಸಬ್ಬಕ್ಕಿ ನಾನು ಯೂಸ್ ಮಾಡಿರೋದು. ನೀವು ಬೇಕಿದ್ರೆ ಯಾವ್ದು ಬೇಕಿದ್ರೂ ಉಪಯೋಗಿಸ್ಬೋದು. ಆದರೆ ಸಬ್ಬಕ್ಕಿ ಪಾಯಸಕ್ಕೆ ಮಾತ್ರ ನೈಲನ್ ಸಬ್ಬಕ್ಕಿನೇ ಚೆನ್ನಾಗಿರೋದು. ದೊಡ್ಡದಾದರೆ ಒಂದು ಸ್ವಲ್ಪ ಗಂಜಿ ಥರ ಆಗಿಬಿಡುತ್ತೆ, ಅಂದರೆ ಒಂದು ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ, ಮತ್ತು ತುಂಬಾ ಒಂಥರ ತಿಕ್ನೆಸ್ಸಾಗಿರುತ್ತೆ ತಿನ್ನೋವಾಗ. ಹಾಗಾಗಿ ನಾನು ಸ ಈ ಸಬ್ಬಕ್ಕಿ ಪಾಯಸಕ್ಕೆ ಮಾತ್ರ ನೈಲನ್ ಸಬ್ಬಕ್ಕಿನೇ ಉಪಯೋಗಿಸ್ತೀನಿ. ಇನ್ನು ಇದನ್ನು ಸೇರಿಸ್ಕೊಂಡು ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ನೋಡಿ ಚೆನ್ನಾಗೇ ಬೆಂದಿದೆ, ಆಲ್ರೆಡಿ ಬೆಂದೋಗಿದೆ. ಇನ್ನು ಸ್ವಿಮ್ಮಲ್ಲೇ ಇಕ್ಕೊಂಡಿದ್ದೀನಿ ನೋಡಿ, ಚೆನ್ನಾಗಿ ಬೆಂದಿದೆ, ಗಟ್ಟಿ ಕೂಡ ಆಗಿದೆ ನೋಡಿ. ಪಾಯಸ ಸ್ವಲ್ಪ ಗಟ್ಟಿಯಾಗಿದೆ. ಇನ್ನು ಇಷ್ಟಾದರೆ ಸಾಕಾಗುತ್ತೆ. ಇವಾಗ ಮತ್ತೊಂದು ಕಡೆ ಒಂದು ಕಡಾಯ ತಗೋಣ. ಕಡಾಯಿಗೆ ಒಂದು ಚಮಚ ತುಪ್ಪವನ್ನು ಸೇರಿಸ್ಕೊತಾ ಇದ್ದೀನಿ. ತುಪ್ಪ ಕರಗಿದ ನಂತರ ನಾನು ಗೋಡಂಬಿ, ದ್ರಾಕ್ಷಿ ಸಣ್ಣ ಸಣ್ಣದಾಗಿ ಪೀಸ್ ಥರ ಕಟ್ ಮಾಡಿ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ದ್ರಾಕ್ಷಿ ಕೂಡ ಸೇರಿಸ್ಕೊತಾ ಇದ್ದೀನಿ. ದ್ರಾಕ್ಷಿನೇನು ಕಟ್ ಮಾಡಿಲ್ಲ. ಇವಾಗ ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ, ಗೋಲ್ಡನ್ ಕಲರ್ ಬರೋ ತನಕ. ನೋಡಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಸ್ಟವನ್ನು ಆಫ್ ಮಾಡಿಬಿಟ್ಟು ನಾನು ಅದನ್ನು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ಮತ್ತು ಈ ಕಡೆ ಸಾಬುದಾನಾಗೆ ನಾನು ಸಕ್ಕರೆ ಸೇರಿಸ್ಕೊತಾ ಇದ್ದೀನಿ. ನಾನು ಯಾವ ಕಪ್ಪಲ್ಲಿ ಸಾಬುದಾನ ಸಾಬುದಾನ ತೊಗೊಂಡಿದ್ದೀನೋ ಅದೇ ಕಪ್ಪಲ್ಲಿ ಒಂದು ಮೂರು ಕಪ್ಪಷ್ಟು ಸಕ್ಕರೆಯನ್ನು ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಇನ್ನು ಮಾಮೂಲಿ ಗೋಡಂಬಿ, ದ್ರಾಕ್ಷಿ ಎಲ್ಲ ಫ್ರೈ ಮಾಡ್ಕೊಂಡಿದ್ವಲ್ಲ ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ನೋಡಿ ಕಂಪ್ಲೀಟಾಗಿ ಸೇರಿಸ್ಕೊಂಡಿದ್ದೀನಿ. ಇಷ್ಟೇ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಮತ್ತೆ ಒಂದು ಅರ್ಧ ಚಮಚದಷ್ಟು ತುಪ್ಪವನ್ನು ಸೇರಿಸ್ಕೊತಾ ಇದ್ದೀನಿ. ಈ ಸಬ್ಬಕ್ಕಿ ಪಾಯಸಗೆ ನಾವು ತುಪ್ಪ ಜಾಸ್ತಿ ಸೇರಿಸ್ಕೊಂಡಷ್ಟು ತುಂಬಾ ಟೇಸ್ಟಿಯಾಗಿರುತ್ತೆ. ನಿಮಗೆ ಎಮ್ ಟಿ ಆರ್ ಪೌಡರು ಕೂಡ ಉಪಯೋಗಿಸ್ಕೋಬೋದು. ಅಂದರೆ ಬಾದಾಮ್ ಪೌಡ್ರ್ ಬರುತ್ತಲ್ಲ, ಎಮ್ ಟಿ ಆರ್ ಬಾದಾಮ್ ಪೌಡ್ರು ಅಥವಾ ಮನೆಗೆ ಮಾಡಿರುವಂಥ ಬಾದಾಮ್ ಪೌಡ್ರ್ ಇದ್ದರೆ ಅದನ್ನು ಕೂಡ ಸೇರಿಸ್ಕೋಬೋದು. ಇನ್ನು ನಾನು ದೇವ್ರ ನೈವೇದ್ಯಕ್ಕೆ ಅಂತ ಪಾಯಸ, ಬಾಳೆಹಣ್ಣು ಕೂಡ ತಗೊಂಡು ಇನ್ನು ಪೂಜೆ ಕಡೆ ಹೊರಟ್ಬಿಟ್ಟೆ. ಆಲ್ರೆಡಿ ಟೈಮ್ ಆಗಿಬಿಟ್ಟು ಅಂತ ಅಂತ ಹೇಳಿ ಇನ್ನು ನನ್ನ ಹಸ್ಬೆಂಡು ನಾನು ಬರೋಷ್ಟೊತ್ತಿಗಾಗಲೇ ಪೂಜೆ ರೆಡಿ ಮಾ ಶುರು ಹಚ್ಕೊಂಡ್ಬಿಟ್ಟಿದ್ರು. ಅಭಿಷೇಕ ಎಲ್ಲ ಮಾಡಿ.
ನಾನು ಅಭಿಷೇಕದ ವೀಡಿಯೋ ಮಾಡೋಣ ಅಂದ್ಕೊತೀನಿ, ಆದರೆ ನನ್ನ ಹಸ್ಬೆಂಡು ಇಷ್ಟಪಡಲ್ಲ, ಅಭಿಷೇಕದ ವೀಡಿಯೋ ಎಲ್ಲ ಶೇರ್ ಮಾಡಬೇಡ ಅಂತ ಹೇಳ್ತಾರೆ. ಹಾಗಾಗಿ ನಾನು ಶೇರ್ ಮಾಡೋಕ್ಕೋಗಿಲ್ಲ ನಿಮ್ಮೆಲ್ಲರ ಜೊತೆ. ಇನ್ನು ಪೂಜೆ ಮುಗಿಸ್ಕೊಂಡ್ವಿ. ಪೂಜೆ ಮುಗಿಸ್ಕೊಂಡು ಇನ್ನು ಭೀಮನ ಅಮಾವಾಸ್ಯೆ ಅಲ್ವಾ, ಹಾಗಾಗಿ ನಮ್ಮ ನನ್ನ ಹಸ್ಬೆಂಡ್ಗೆ ಪಾದಪೂಜೆ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಇದನ್ನು ಬ್ಲಾಗಲ್ಲಿ ಅಂದರೆ ಶಾರ್ಟ್ಸಲ್ಲೂ ಕೂಡ ಅಪ್ಲೋಡ್ ಮಾಡಿದ್ದೆ. ಇನ್ನು ನೀಟಾಗಿ ನಾನು ಪಾದಪೂಜೆಗೆಲ್ಲ ಏನೇನು ಬೇಕೋ ಅದನ್ನೆಲ್ಲ ತೊಗೊಂಡು ಒಂದು ಕಡೆ ಕೂತ್ಕೊಂಡು ಪೂಜೆ ಮಾಡೋಣ ಅಂತ ಹೇಳಿ ಪೂಜೆ ಮಾಡ್ತಾಯಿದ್ರೆ ನನ್ನ ಹಸ್ಬೆಂಡ್ ನಗ್ತಾಯಿದ್ರು. ರೋಸ್ ವಾಟ್ರಲ್ಲೂ ನೀಟಾಗಿ ತೊಳಿತಾ ಇದ್ದಿಲ್ಲ, ಡೈಲಿ ಹೀಗೆ ತೊಳಿ ಚೆನ್ನಾಗಿರುತ್ತೆ, ಕಲ್ಲರು ಕೂಡ ಕಾಲು ಕೂಡ ಕಲ್ಲರಾಗಿ ಬರ್ತವೆ, ನೀನು ಪಾದಪೂಜೆ ಮಾಡ್ತೀನಿ ಅಂತ ಹೇಳಿದರೆ ನಾನು ಹೋಗಿ ಪಾರ್ಲರ್ಗೆ ಹೋಗಿ ಕಾಲೆಲ್ಲ ನೀಟಾಗಿ ಮೇಕಪ್ ಮಾಡಿಸ್ಕೊಂಡು ಬರ್ತಾಯಿದ್ದೆ ಅಂತ ಹೇಳಿ ಹೇಳಿ ನನ್ನ ಕಾಮಿಡಿ ಮಾಡ್ತಾಯಿದ್ರು. ಇನ್ನು ಪೂಜೆ ಮಾಡಿಕೊಂಡೆ ನಾನು. ಈ ಥರ ನಾನು ನಮ್ಮ ಪದ್ಧತಿಯಲ್ಲಿ ನಾನು ಈ ಥರ ಎಲ್ಲ ಪೂಜೆ ಮಾಡ್ಕೊಂಡಿದ್ದೀನಿ. ನೀವು ಯಾವ ಥರ ಪೂಜೆ ಮಾಡ್ತೀರಾ ಅಂತ ಕಾಮೆಂಟಲ್ಲಿ ತಿಳಿಸಿ ನನಗೆ. ಆದರೆ ನೋಡಿ, ಇನ್ನು ಮಾಮೂಲಿ ಅರಿಶಿನ ಕುಂಕುಮ ಎಲ್ಲ ಹಚ್ಬಿಟ್ಟು ನಾನು ಪೂಜೆ ಮಾಡಿಕೊಂಡೆ. ನೀವು ಕೂಡ ಭೀಮನ ಅಮಾವಾಸ್ಯೆಗೆ ಇದೇ ಥರ ಪೂಜೆ ಮಾಡಿರ್ತೀರಾ ಅಂದ್ಕೊತೀನಿ. ನಮ್ಮ ಎಲ್ಲ ಹಬ್ಬಗಳಲ್ಲೂ, ನಮ್ಮ ಭಾರತೀಯರ ಎಲ್ಲ ಹಬ್ಬಗಳಲ್ಲೂ ಇದು ಒಂದು ಹಬ್ಬ ಭೀಮನ ಅಮಾವಾಸ್ಯೆ. ಆಲ್ಮೋಸ್ಟ್ ಎಲ್ಲ ಮುತ್ತೈದೆಯರು ಕೂಡ ಈ ಭೀಮನ ಅಮಾವಾಸ್ಯೆ ಹಬ್ಬವನ್ನು ಮಾಡ್ತಾರೆ ಅಂದ್ಕೊತೀನಿ. ಈ ಭೀಮನ ಅಮಾವಾಸ್ಯೆ ಬಂದುಬಿಟ್ಟು ಆಷಾಢ ಮಾಸದ ಕೊನೆ, ಆಷಾಢ ಮಾಸದಲ್ಲಿ ಕೊನೆಯದಲ್ಲಿ ಅಮಾವಾಸ್ಯೆ ಬರುತ್ತಲ್ಲ, ಅಂದರೆ ಶ್ರಾವಣ ಮಾಸ ಬರೋಕ್ಕೂ ಮುಂಚೆ ಆ ಟೈಮಲ್ಲಿ ಪ್ರತಿ ವರ್ಷ ಬರುತ್ತೆ ಭೀಮನ ಅಮಾವಾಸ್ಯೆ. ಅವಾಗ ಬರುವಂಥ ಅಮಾವಾಸ್ಯೆನೇ ಭೀಮನ ಅಮಾವಾಸ್ಯೆ ಅಂತ ಹೇಳ್ತಾರೆ. ಇನ್ನು ಕೆಲವರು ಏನೇನೋ ಹೆಸರುಗಳಲ್ಲಿ ಹೇಳ್ತಾ ಇರ್ತಾರೆ. ನಾನು ನಮ್ಮಪ್ಪ ನಮ್ಮಪ್ಪನ ಸ್ವಲ್ಪ ಪಂಚಾಂಗ ಎಲ್ಲ ನೋಡ್ತಾರೆ, ಅವ್ರು ಹೇಳ್ತಾಯಿದ್ರು ಪಂಚಮಿ ಭೀಮನ ಅಮಾವಾಸ್ಯೆ ಅಂತ ಏನೋ ಹೇಳ್ತಾಯಿದ್ರು. ಇನ್ನು ಸರಿ ಆಯಿತು ಅಂತ ಹೇಳಿ ಅಪ್ಪನ ಹತ್ರ ಸ್ವಲ್ಪ ತಿಳ್ಕೊಂಡು ಇನ್ನು ಪೂಜೆ ಮುಗಿಸ್ಕೊತಾ ಇದ್ದೀನಿ ನೋಡಿ ನಾನಿಲ್ಲಿ. ಇನ್ನು ಕಂಕಣ ಈ ಥರ ಇಬ್ಬರು ಕಂಕಣ ಕಟ್ಕೊತೀವಿ ನಾವು ಇದೇ ಥರನೇ ಕಂಕಣ ಕಟ್ಕೊಂಡು ಎಲ್ಲರೂ ಇದೇ ಥರನೇ ಮಾಡಬೇಕು ಅಂತ ಏನಿಲ್ಲ, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಮಗೆ ಗೊತ್ತಿರೋದ್ರಲ್ಲಿ ನಾನು ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಇನ್ನು ಒಬ್ರಿಗೊಬ್ರು ಅರಿಶಿನ ಕುಂಕುಮ ಹಚ್ಕೊತೀವಿ. ಹಾಗೆ ನನಗೆ ಅವರು ಅರಿಶಿನ ಕುಂಕುಮ ಹಚ್ತಾರೆ, ಮತ್ತು ನಾನು ಅವ್ರಿಗೆ ಕುಂಕುಮ ಹಚ್ಬಿಟ್ಟು ಪಾದಕ್ಕೆ ಪೂಜೆ ಮಾಡ್ತೀನಿ. ಇನ್ನು ಇವತ್ತಿನ ದಿವಸ ಮನೆಗೆ ಏನಾದರೂ ಸ್ವೀಟ್ ಮಾಡ್ತೀವಿ ಅಂದರೆ ನಮಗೆ ವರ್ಷದಲ್ಲಿ ಮೊದಲನೇ ಹಬ್ಬ ಅಂತ ಹೇಳ್ಬೋದು. ಆಷಾಢ ಮಾಸ ಮುಗ್ದಿದ ನಂತರ ಮೊದಲನೇ ಹಬ್ಬ ಅಲ್ವಾ. ಇನ್ನು ಇಲ್ಲಿಂದ ನಮಗೆ ಫುಲ್ ಹಬ್ಬಗಳು ಸ್ಟಾರ್ಟ್ ಆಗಿಬಿಡುತ್ತೆ. ಅಂದರೆ ಶ್ರಾವಣ ಮಾಸ ಬಂದಿದ್ದೇ ಬಂದಿದ್ದು ನಾಗರ ಪಂಚಮಿ, ವರಮಹಾಲಕ್ಷ್ಮಿ, ಗೌರಿ, ಈ ಥರ ಪ್ರತಿಯೊಂದು ಹಬ್ಬನೂ ಹಿಂದಿಂದೇನೇ ಬರುತ್ತಲ್ವ. ಹಾಗಾಗಿ ಶ್ರಾವಣ ಮಾಸ ಬಂತು ಅಂದರೆ ಏನೋ ಒಂಥರ ಖುಷಿ, ಪ್ರತಿದಿನ ಒಂಥರ ಹಬ್ಬ ಇರುತ್ತೆ. ಹಾಗೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ವೆದರು ಕೂಡ ತುಂಬ ಚೆನ್ನಾಗಿರುತ್ತೆ. ಏನಕ್ಕೆಂದರೆ ನಮ್ಗೆ ಇಲ್ಲಂತೂ ಒಂದು ವಾರದಿಂದ ಫುಲ್ಲು ಮಳೆ ಅಂದರೆ ಮಳೆ, ಅದಂತೂ ನಂಗೆ ತುಂಬಾ ಇಷ್ಟ ಈ ಥರ ಮಳೆ ಬರೋದನ್ನು. ಏಕೆಂದರೆ ಬೆಂಗಳೂರಲ್ಲಿ ನನಗೆ ಯಾವಾಗೂ ಮಳೆ ಬರೋದು ನೋಡಿ ಫುಲ್ಲು ಕೋಲ್ಡ್ ಅಂದರೆ ಕೋಲ್ಡು.
ಆದರೆ ಇಲ್ಲೇನು ಆ ಥರ ಕೋಲ್ಡ್ ಏನಿಲ್ಲ, ಸ್ವಲ್ಪ ಹುಷಾರಿರಲಿಲ್ಲ ಅಷ್ಟೇ ಮೊನ್ನೆ, ಇನ್ನೇನು ಪ್ರಾಬ್ಲಮ್ ಏನಿಲ್ಲ. ಆದರೆ ಒಂದು ಸ್ವಲ್ಪ ತಣ್ಣಗಿದೆ ಈ ಕಡೆ. ನಾನು ಯಾವಾಗೂ ನಿಮ್ಮ ಹತ್ರ ವೀಡಿಯೋಸಲ್ಲಿ ಶೇರ್ ಮಾಡ್ತಾಯಿರ್ತೀನಿ, ತುಂಬ ಬಿಸಿಲು ತುಂಬ ಸೆಕೆ ಅಂತ ಹೇಳಿ ಆ ಥರ ಏನಿಲ್ಲ. ಇವಾಗ ಸ್ವಲ್ಪ ತಣ್ಣಗಿದೆ, ಹಂಗಂತ ಹೇಳಿ ಸೆಕೆ ಕಮ್ಮಿ ಆಗಿಲ್ಲ, ಸೆಕೆ ಮಾಮೂಲಿಯಾಗೇ ಇದೆ. ಇನ್ನು ನಾನು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಮುಗಿಸ್ಕೊಂಡು ನಮ್ಮ ನನ್ನ ಹಸ್ಬೆಂಡ್ನ ಗಿಫ್ಟ್ ಕೇಳಿದರೆ ಅವರು ಚಾಕ್ಲೇಟ್ ಕೊಡ್ತಾವ್ರೆ. ಅದಕ್ಕೆ ನನಗೆ ಬೇಡ ಬೇಡ ಅಂತ ಇದ್ದರೆ, ಇಲ್ಲ ತಗೋ, ಈ ಸಿಹಿ ತಿಂದರೆ ನೀನು ಜೀವನ ಪೂರ್ತಿಯಾಗಿ ಸಿಹಿಯಾಗಿರಬೇಕು ಅಂತ ಹೇಳಿ ನಾನು ಸ್ವೀಟ್ ಕೊಡ್ತಾಯಿದ್ದೀನಿ, ಚಾಕ್ಲೇಟು ತಿನ್ನು ಅಂತ ಹೇಳಿದ್ರು. ಹಂಗಾಗಿ ನಮ್ಮ ಸ್ವಪ್ನ ನಗ್ತಾಯಿದ್ಲು, ಮಾಮ ನಿನಗೆ ಬಕೆಟ್ ಇಕ್ತೈತೆ ಅಂತ ಹೇಳಿ. ಇನ್ನು ನಗಾಡ್ಕೊಂಡು ನಾನು ಚಾಕ್ಲೇಟ್ ಇಸ್ಕೊಂಡೆ. ಇಸ್ಕೊಂಡಿದ ನಂತರ ಇನ್ನು
ಇನ್ನು ಲಾಸ್ಟ್ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡಿದ್ದೆ ವರಮಹಾಲಕ್ಷ್ಮಿ ದೇವಿಗೆ ಯಾವ ಥರ ಸೀರೆ ಉಡಿಸೋದು ಅಂತ ಹೇಳಿ. ನಿಮಗೇನಾದರೂ ಟೈಮ್ ಇದ್ದರೆ ಒಂದು ಸಲ ಹೋಗಿ ಚೆಕ್ಔಟ್ ಮಾಡಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank you.